ನಾಲ್ಕು ಜನ ಕೆಲಸ ಕೊಡೋಕ್ಕೂ ಗೊತ್ತು, ಹಣವನ್ನು ಸಂಪಾದನೆ ಮಾಡೋಕ್ಕೂ ಕೂಡ ಗೊತ್ತಿದೆ ಅವರಿಗೆ. ಕಾಂಗ್ರೆಸ್ಸರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ನಿಮ್ಗೊಂದು ಎಕ್ಸಾಂಪಲ್ ಕೊಡ್ತೀನಿ. ಕಾಂಗ್ರೆಸ್ಸರು ಮಾಡೋದೇನು ಅಂತ ಹೇಳಿದ್ರೆ, ಬರೀ ಮೀನನ್ನ ತಿನ್ನೋದು ಕಲಿಸ್ತಾರೆ ನಿಮಗೆ. ನಮ್ಮ ನರೇಂದ್ರ ಮೋದಿ ಅವ್ರ ಕಾರ್ಯಕ್ರಮ ಹೇಗಿದೆ ಅಂತ ಹೇಳಿದ್ರೆ, ಮುದ್ರಾ ಯೋಜನೆ ಅಡಿಯಲ್ಲಿ ನಿಮಗೆ ಲೋನ್ ಕೊಡ್ತೀವಿ, ವ್ಯಾಪಾರ ಮಾಡಿ, ದುಡೀರಿ, ನಾಲ್ಕು ಜನಕ್ಕೆ ಕೆಲಸ ಕೊಡಿ, ನೀವು ಸಂಪಾದನೆ ಮಾಡಿ ದುಡ್ಡಲ್ಲಿ ಏನು ಹೆಣ್ಮಕ್ಳಿಗೆ 2000 ಕೊಡ್ತೀನಿ ಅಂತ ಹೇಳ್ತೀರಾ, ನೀವು ಸಂಪಾದನೆ ಮಾಡಿರೋ ದುಡ್ಡಲ್ಲಿ ನೀವು ದುಡ್ದು ನಿಮ್ಮ ತಾಯಿಗೆ 5000 ರೂಪಾಯಿ ದುಡ್ಡು ಕೊಟ್ಟು, ಅಮ್ಮ ನಿಮ್ಗೆ ಏನು ಬೇಕು ತಗೊಂಡು ಖರ್ಚು ಮಾಡಿ ಅಮ್ಮ ಅಂತಕ್ಕಂಥ ಸ್ವಾಭಿಮಾನದ ಬದುಕನ್ನು ಬದುಕ ಕಲ್ಸೋದು ಯಾರು ಅಂದ್ರೆ ಸನ್ಮಾನ್ಯ ನರೇಂದ್ರ ಮೋದಿಯವರು, ಬಿಜೆಪಿ ಸರ್ಕಾರ. ಇವತ್ತು ಉತ್ತಮವಾದ ಕೆಲಸಗಳನ್ನ ಮಾಡಬೇಕು. ಇವತ್ತು ಕಾಂಗ್ರೆಸ್ ಇವತ್ತು ಯಾವ ರೀತಿ ಮತ ಕೇಳ್ತಾ ಇದೆ ಅಂತ ಹೇಳಿದ್ರೆ, 1 ಲಕ್ಷ ಕೊಡ್ತೀವಿ, 5000 ಕೊಡ್ತೀವಿ, 2000 ಕೊಡ್ತೀವಿ ರೀ. ನಿಮಗೆ ತಾಕತ್ತಿದ್ರೆ ಅಭಿವೃದ್ಧಿ ವಿಚಾರದಲ್ಲಿ ಓಟ್ ಕೇಳ್ರಿ. ನಾವಿವತ್ತು ಓಟನ್ನ ಕೇಳ್ತಾ ಇರ್ತಕ್ಕಂಥದ್ದು ಏನು ಹೇಳಿ, ಈಗ ಏನು ಹೇಳಿದ್ರು ಮುನ್ಸವಣ್ಣ, 1880 ಕೋಟಿ ತಂದಿದ್ದೀವಿ, ಜಲ್ ಜೀವನ್ ಮಿಷನ್ ಕೊಟ್ಟಿದ್ವಿ, ಮುದ್ರಾ ಯೋಜನೆ ಕೊಟ್ಟಿದ್ದೀವಿ, ಸ್ವನಿಧಿ ಯೋಜನೆಯನ್ನ ಕೊಟ್ಟಿದ್ದೀವಿ, ಉಜ್ವಲ ಯೋಜನೆಯನ್ನ ಕೊಟ್ಟಿದ್ದೀವಿ, ಉತ್ತಮ ಕಾರ್ಯಕ್ರಮಗಳನ್ನ ಕೊಟ್ಟಿದ್ದೀವಿ. ಈ ದೇಶಕ್ಕೋಸ್ಕರ, ಈ ದೇಶದ ರಕ್ಷಣೆಗೋಸ್ಕರ ಕೆಲಸವನ್ನು ಮಾಡ್ತಾ ಇದೀವಿ ಅಂತೇಳಿ ಇವತ್ತು ಓಟ್ನ ಕೇಳ್ತಾ ಇದೀವಿ. ನಾ ಮೊನ್ನೆ ಟಿವಿ ನೋಡ್ತಾ ಇರ್ಬೇಕಾದ್ರೆ ಒಂದೇ ದಿವಸದಲ್ಲಿ ಕರ್ನಾಟಕ ರಾಜ್ಯದಲ್ಲಿ 4 ಬರ್ಬರ ಹತ್ಯೆ ಅಂತಕ್ಕಂಥ ನ್ಯೂಸ್ನ ನೋಡ್ತಾ ಇದ್ದೆ. ಅದ್ರ ಜೊತೆಗೆ ನೇಹ ಅಂತಕ್ಕಂಥ ಹುಡುಗಿಯನ್ನು ಕೂಡ ಕಾಲೇಜ್ ಕ್ಯಾಂಪಸ್ ಒಳಗಡೆ ಫಯಾಜ್ ಅಂತಕ್ಕಂಥ ವ್ಯಕ್ತಿ ಆ ಹುಡುಗಿನ ಬಂದು 9 ಬಾರಿ ಚಾಕನ ಹಾಕಿ ಚುಚ್ಚಿ ಸಾಯಿಸ್ತಾನೆ ಅಂತ ಹೇಳಿದ್ರೆ, ಈ ರಾಜ್ಯದಲ್ಲಿ ಯಾವ ರೀತಿ ಆಡಳಿತ ನಡೀತಿದೆ ಅಂತೇಳಿ ನೀವೆಲ್ಲರೂ ಕೂಡ ಯೋಚನೆ ಮಾಡ್ಬೇಕಲ್ವಾ? ನಿಮ್ಮ ಹೆಣ್ಮಗಳು, ಅದು ಯಾರೋ ಒಬ್ಬ ಕಾರ್ಪೊರೇಟ್ ಮಗಳು, ಸಾಮಾನ್ಯ ವ್ಯಕ್ತಿ ಮಗಳಲ್ಲ, ಕಾಂಗ್ರೆಸ್ನಲ್ಲಿ ಕಾರ್ಪೊರೇಟರ್ ಆಗಿರ್ತಕ್ಕಂಥ ಹೆಣ್ಮಗಳು, ಸಾರಿ ಅವ್ರ ಮಗಳು ಇವತ್ತು ಈ ರೀತಿ ಪಬ್ಲಿಕ್ ಅಲ್ಲಿ ಕ್ಯಾಂಪಸ್ ಒಳಗೆ ಹತ್ಯೆ ಆಗ್ತಾಳೆ ಅಂತ ಹೇಳಿದ್ರೆ ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಏನ್ ಸೆಕ್ಯೂರಿಟಿ ಇದೆ ಅನ್ನೋದನ್ನ ತಾವೆಲ್ಲರೂ ಕೂಡ ಯೋಚನೆ ಮಾಡ್ಬೇಕು ಈ ಸಂದರ್ಭದಲ್ಲಿ. ಇವತ್ತು ಯಾವುದೋ ಒಂದು ಸಮುದಾಯದ ಹೋಲಿಕೆಗೋಸ್ಕರ ಓಟನ್ನ ಪಡೆಯೋದಕ್ಕೋಸ್ಕರ ಇವರು ರಾಜ್ಯದಲ್ಲಿ ಯಾವ ರೀತಿ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ, ಅದಾದ ನಂತರದಲ್ಲಿ ಮುಖ್ಯಮಂತ್ರಿಯವರ ಹೇಳಿಕೆ ಏನು, ಗೃಹ ಸಚಿವರ ಹೇಳಿಕೆ ಏನು ಅಂತಕ್ಕಂಥದ್ದನ್ನ ತಾವೆಲ್ಲರೂ ಕೂಡ ಯೋಚನೆ ಮಾಡಬೇಕು. ನಮ್ಮ ಹೆಣ್ಮಕ್ಳು ಇವತ್ತು ಯಾವ್ದಾದ್ರು ಕೆಲಸಕ್ಕೋ ಕಾಲೇಜಿಗೆ ಹೋಗಿ ನೆಮ್ಮದಿಯಾಗಿ ವಾಪಸ್ ಬರಬೇಕು ಅಂತಂದ್ರೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು. ತಾವೆಲ್ಲರೂ ಕೂಡ ಯೋಚನೆ ಮಾಡಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಿರೋದ್ರಿಂದ ಮೊದಲು ಪಾಕಿಸ್ತಾನದವ್ರ ಬಾರ್ಡ್ರಲ್ಲಿ ಏನ್ ಮಾಡ್ತಾ ಇದ್ರು, ಚೈನಾದವ್ರ ಬಾರ್ಡ್ರಲ್ಲಿ ಯಾವ ರೀತಿ ಮಾಡ್ತಾರೆ ಅಂತಕ್ಕಂಥ ಎಲ್ಲರೂ ಕೂಡ ಗೊತ್ತಿದೆ. ಇವತ್ತು ಪಾಕಿಸ್ತಾನದವರಾಗ್ಲಿ ಚೈನಾದವರಾಗ್ಲಿ, ಇವತ್ತು ಚೈನಾ ದೇಶವನ್ನ ಯಾರು ಈ ಪ್ರಪಂಚದಲ್ಲಿ ಎದುರಿಸ್ತಕ್ಕಂಥ ಶಕ್ತಿ ಯಾರಿಗಾರು ಇದ್ರೆ ಅದು ಸನ್ಮಾನ್ಯ ಮೋದಿಯವರಿಗೆ, ಅದು ಭಾರತ ದೇಶಕ್ಕೆ ಅಂತೇಳಿ ನೀವು ಹೆಮ್ಮೆಯಿಂದ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಚೈನಾದವರು ಬಾರ್ಡರ್ಲಿ ನಿರಂತರ ತೊಂದರೆಯನ್ನ ಕೊಟ್ಟು ಈ ದೇಶಕ್ಕೆ ಏನಾದರೂ ತೊಂದರೆಯನ್ನು ಮಾಡಬೇಕು ಅಂತಕ್ಕಂಥ ಸಂದರ್ಭದಲ್ಲಿ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಗಳಾಗಿದ್ದ ತಕ್ಷಣ ತನ್ನ ಗಡಿಯ ರಕ್ಷಣೆಗೆ ಏನು ಬೇಕು ಎಲ್ಲವನ್ನು ಕೂಡ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದರು. ಉಕ್ರೇನು ರಷ್ಯಾ ಯುದ್ಧ ನಡೀತೆ, ತಮ್ಮೆಲ್ಲರೂ ಕೂಡ ಗೊತ್ತಿರ್ಬೋದು. ಉಕ್ರೇನಲ್ಲಿ ದುಡ್ಡಿದೆ, ಮನೆ ಇದೆ, ಆಸ್ತಿ ಇದೆ, ಎಲ್ಲವೂ ಇದೆ. ಆದರೆ ಅಲ್ಲಿರ್ತಕ್ಕಂಥವ್ರು ಯಾರು ಕೂಡ ಯುದ್ಧ ನಡೀತೆ, ಯಾವಾಗ ಸಾಯ್ತೀವಿ, ಯಾವಾಗ ನಮ್ಮ ಆಸ್ತಿ ಕಳ್ಕೊತೀವಿ ಅಂತಕ್ಕಂಥ ಈ ಹೆದರಿಕೆ ಸಂದರ್ಭದಲ್ಲಿ ಯಾಕೆ ಅಂತ ಹೇಳಿದ್ರೆ, ಈ ದೇಶನ ಉಳಿಸ್ಕೋಬೇಕಾದಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಈ ದೇಶ ನೆಮ್ಮದಿಯಾಗಿದ್ದರೆ, ಈ ದೇಶ ಸುರಕ್ಷಿತವಾಗಿದ್ದರೆ ನನಗೆ ನಾನು 2000 ರೂಪಾಯಿ ತೆಗಿಬೋದು, ದುಡಿಬೋದು, ಇನ್ನೊಂದು ಮಾಡ್ಬೋದು, ಎಲ್ಲವನ್ನು ಮಾಡ್ಬೋದು. ನನ್ನ ದೇಶನೇ ರಕ್ಷಣೆಗೆ ಇಲ್ಲ ಅಂತೇಳಿದರೆ ನಾವು ಈ ದೇಶದಲ್ಲಿ ಬದುಕಕ್ಕೆ ಸಾಧ್ಯ ಇದೆಯಾ? ಇವತ್ತು ಉಕ್ರೇನಲ್ಲಿ ಯಾರು ಕೂಡ ನೆಮ್ಮದಿಯಾಗಿ ಅವ್ರ ಫ್ಯಾಮಿಲಿ ಜೊತೆ ಕಳೆಯೋಕ್ಕಾಗ್ತಾಯಿಲ್ಲ. ಯಾಕೆ ಅಂದರೆ ಅವ್ರ ದೇಶದ ಮೇಲೆ ಬೇರೆ ದೇಶಗಳು ವಾರ್ ಮಾಡ್ತಾ ಇದ್ದಾವೆ. ಇವತ್ತು ನಮ್ಮ ಭಾರತ ದೇಶನ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಗಳಾಗಿದ್ದರೆ ಯಾವ ದೇಶನೂ ಸಮೇತ ಬರೀ ಟಚ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇಂಥ ಸಂದರ್ಭದಲ್ಲಿ ನಾವೆಲ್ಲರೂ ಇದ್ದೀವಿ. ಈ ದೇಶದಲ್ಲಿ 10 ವರ್ಷಗಳ ಕಾಲ ನಿರಂತರ ಆಡಳಿತವನ್ನು ಮಾಡಿದರೂ ಕೂಡ ಒಂದೇ ಒಂದು ಭ್ರಷ್ಟಾಚಾರದ ಕಪ್ಪು ಚುಕ್ಕೆ ಇಲ್ದಿರ್ತಕ್ಕಂಥ ಯಾರು ಪ್ರಧಾನಮಂತ್ರಿ ಇದ್ರು ಸನ್ಮಾನ್ಯ ನರೇಂದ್ರ ಮೋದಿ ಅವರಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ನಿಮ್ಮೆಲ್ಲರೂ ಕೂಡ ಗೊತ್ತಿರ್ಬೋದು, 10 ವರ್ಷಗಳ ಪ್ರಧಾನಮಂತ್ರಿ ಅವಧಿಯಲ್ಲಿ ಕೇವಲ ಒಂದು ಗಂಟೆನೂ ಕೂಡ ಸ್ವಂತಕ್ಕೋಸ್ಕರ ಉಪಯೋಗವನ್ನು ಎಲ್ಲೂ ಕೂಡ ಮಾಡಿಲ್ಲ. ತನ್ನ ತಾಯಿಯವರು ತೀರೋದಂಥ ಸಂದರ್ಭದಲ್ಲಿ ಕೂಡ ಕೇವಲ 2 ಗಂಟೆಯಲ್ಲಿ ಶವ ಸಂಸ್ಕಾರವನ್ನು ಮುಗಿಸಿ ಮತ್ತೆ ಬಂದು ತನ್ನ ಕಾರ್ಯವನ್ನು ನಿರ್ವಹಿಸಿದ ಪ್ರಧಾನಮಂತ್ರಿ ಯಾರು ಇದ್ರೆ ಅದು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಬಂಧುಗಳೇ, ತಮ್ಮೆಲ್ಲರೂ ಕೂಡ ಗೊತ್ತಿದೆ, ಭಾರತೀಯ ಜನತಾ ಪಾರ್ಟಿಯಲ್ಲಿ ಪರಿಶಿಷ್ಟ ಜಾತಿಯವರು ಇರ್ಬೋದು, ಪರಿಶಿಷ್ಟ ಪಂಗಡದವರು ಇರ್ಬೋದು, ಎಲ್ಲರಿಗೂ ಕೂಡ ಸಾಮಾಜಿಕ ನ್ಯಾಯವನ್ನು ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಈ ಪ್ರಪಂಚದಲ್ಲೇ ಸರ್ವಶ್ರೇಷ್ಠ ಸಂವಿಧಾನವನ್ನು ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ನಿಜವಾಗ್ಲೂ ಗೌರವವನ್ನು ಕೊಟ್ಟಿರ್ತಕ್ಕಂಥದ್ದು ಯಾರು ಅಂತ ಹೇಳಿದ್ರೆ ಸನ್ಮಾನ್ಯ ನರೇಂದ್ರ ಮೋದಿಯವರು. ಎಲ್ಲ ವಿಚಾರನ ಮುನ್ಸೋಮಣ್ಣವರು ಮತ್ತು ಬೇರೆಯವರು ಎಲ್ಲರೂ ಕೂಡ ಹೇಳಿದರು. ಬಾಬಾ ಸಾಹೇಬರು ಲಂಡನ್ನಲ್ಲಿ ಓದ್ತಿರ್ತಕ್ಕಂಥ ಮನೆ ಇರ್ಬೋದು, ಅವರು ಬಾಂಬೆಯಲ್ಲಿ ಇದ್ದಂಥ ಮನೆ ಇರ್ಬೋದು, ಅವ್ರ ಅಂತ್ಯ ಸಂಸ್ಕಾರ ಮಾಡಿದಂಥ ಜಾಗ ಇರ್ಬೋದು, ಬಾಬಾ ಸಾಹೇಬರು ದೀಕ್ಷೆಯನ್ನು ತಗೊಂಡಂಥ ಜಾಗ ಇರ್ಬೋದು, ಎಲ್ಲ ಜಾಗಗಳನ್ನು ಕೂಡ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆದಮೇಲೆ ಆ ಎಲ್ಲ ಜಾಗಗಳನ್ನು ಪಂಚತೀರ್ಥಗಳಂತೂ ಮಾಡಿ ಡೆವಲಪ್ಮೆಂಟ್ ಮಾಡಿ ಅತಿ ಹೆಚ್ಚು ಗೌರವವನ್ನು ಕೊಡ್ತಕ್ಕಂಥ ಕೆಲಸ ಮಾಡಿದರೆ ಸನ್ಮಾನ್ಯ ಮೋದಿಯವರಂತೂ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇವತ್ತು ಬಾಬಾ ಸಾಹೇಬ್ರಿಗೆ ಬದುಕಿರ್ತಕ್ಕಂಥ ಸಂದರ್ಭದಲ್ಲಿ ಇವ್ರು ಯಾರು ಕೂಡ ಭಾರತ ರತ್ನನ ಕೊಡಲಿಲ್ಲ. ಜವಾಹರ್ಲಾಲ್ ನೆಹರು ಕೊಡ್ಕೋತಾರೆ, ರಾಜೀವ್ ಗಾಂಧಿ ಕೊಡ್ತಾರೆ, ಇಂದಿರಾ ಗಾಂಧಿ ಕೊಡ್ತಾರೆ. ಆದರೆ ಬಾಬಾ ಸಾಹೇಬರಿಗೆ ಭಾರತ ರತ್ನವನ್ನು ಕೊಡಬೇಕು ಅಂತಂದ ಸಂದರ್ಭದಲ್ಲಿ VP Singh ಏನು ಭಾರತೀಯ ಜನತಾ ಪಾರ್ಟಿ ಬೆಂಬಲಿತ ಸರ್ಕಾರ ಇದೆ, ಆ ಸರ್ಕಾರದಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಬಾಬಾ ಸಾಹೇಬರಿಗೆ ಶವ ಸಂಸ್ಕಾರ ಮಾಡ್ಲಿಕ್ಕೆ ಜಾಗ ಕೊಡಲಿಲ್ಲ, ಬಾಬಾ ಸಾಹೇಬರಿಗೆ ಶವನ ತಗೊಂಡ್ಲಿಕ್ಕೆ ಹೆಲಿಕಾಪ್ಟರ್ಗೆ ದುಡ್ಡನ್ನು ಕೊಡಲಿಲ್ಲ. ಇದು ನಾನು ಹೇಳ್ತಿರೋದಲ್ಲ, ವಿಧಾನಸಭೆ ಒಳಗಡೆ ನಿಮ್ಮ ಕೋಲಾರದ ಶಾಸಕರಾಗಿರ್ತಕ್ಕಂಥ ರಮೇಶ್ ಅವರು ವಿಧಾನಸಭೆಯಲ್ಲಿ ಹೇಳಿರ್ತಕ್ಕಂಥ ಮಾತು, ನಾನು ಹೇಳಿರ್ತಕ್ಕಂಥಲ್ಲ, ಕಾಂಗ್ರೆಸ್ ಶಾಸಕರು. ಇಷ್ಟೆಲ್ಲ ಸತ್ಯಾಂಶಗಳಿದ್ರೂ ಕೂಡ ಇವತ್ತು ನಮ್ಮ ಸಮುದಾಯ ಎಲ್ಲೋ ಒಂದು ಕಡೆ ಹಿಂದಿನ ಚುನಾವಣೆಯಲ್ಲಿ, ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಬೆಂಬಲವನ್ನು ಕೊಟ್ಟಿದ್ದ ಪರಿಣಾಮ ಇವತ್ತು ಭಾರತೀಯ ಜನತಾ ಪಾರ್ಟಿಗೆ ಹಿನ್ನಡೆ ಆಗಿದೆ. ನನಗೆ 100ಕ್ಕೆ 100 ನಂಬಿಕೆ ಇದೆ, ಈ ದೇಶದಲ್ಲಿ ಅತಿ ಹೆಚ್ಚು ಶಾಸಕರದ SC ಶಾಸಕರು ಏನು ಪರಿಶಿಷ್ಟ ಜಾತಿಯವರು, ಪರಿಶಿಷ್ಟ ಪಂಗಡದವರು, ಈ ದೇಶದಲ್ಲಿ ಅತಿ ಹೆಚ್ಚು ಶಾಸಕರು ಗೆದ್ದಿರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿಯಲ್ಲಿ. ಈ ದೇಶದಲ್ಲಿ ಅತಿ ಹೆಚ್ಚು ಸಂಸದರು ಪರಿಶಿಷ್ಟ ಜಾತಿಯವರು, ಪರಿಶಿಷ್ಟ ಪಂಗಡದ ಅತಿ ಹೆಚ್ಚು ಸಂಸದರು ಗೆದ್ದಿರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿಯಲ್ಲಿ. ಕಾರ್ಪೊರೇಟರ್ಗಳು, ಹೆಚ್ಚು ಜನಪ್ರತಿನಿಧಿಗಳು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದಿಂದ ಭಾರತೀಯ ಜನತಾ ಪಾರ್ಟಿಯಿಂದ ಗೆದ್ದಿದ್ದಾರೆ. ನಿಜವಾಗ್ಲೂ ಕೂಡ ಭಾರತೀಯ ಜನತಾ ಪಾರ್ಟಿಯಲ್ಲಿ ಇರ್ತಕ್ಕಂಥ ಎಲ್ಲ ನನ್ನ ಸಮುದಾಯ ಬಂಧುಗಳಿಗೆ ನಾನು ಮನವಿನ ಮಾಡ್ತೀನಿ, ಮುಂಬರ್ತಕ್ಕಂಥ ಚುನಾವಣೆಗಳಲ್ಲಿ ತಾವೆಲ್ಲರೂ ಕೂಡ ಸಮುದಾಯದ ಯುವಕರನ್ನ, ಹಿರಿಯರನ್ನ, ತಾಯಂದಿರನ್ನ, ಇರ್ತಕ್ಕಂಥ ವಾಸ್ತವ ಸತ್ಯಗಳನ್ನ ಅವ್ರ ಮುಂದೆ ಹೇಳೋದ್ರ ಮುಖಾಂತರ ಭಾರತೀಯ ಜನತಾ ಪಾರ್ಟಿಗೆ ಇಡೀ ಸಮುದಾಯದ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಮತ ಕೊಡೋದ್ರ ಮುಖಾಂತರ ನಮ್ಮ ಇವತ್ತು ಇಡೀ ರಾಜ್ಯದಲ್ಲಿ ಏನು JDS ಜೊತೆ ಅಲಯನ್ಸ್ ಆಗಿದೆ, NDA ಮೈತ್ರಿಕೂಟ, ನಮ್ಮ ಹಾಸನನೂ ಕೂಡ JDS ಅವರು ಬಿಟ್ಕೊಟ್ಟಿದ್ದೀವಿ. ಇಲ್ಲಿ ನಮ್ಮ MP ಅವರು, ಸಿಟ್ಟಿಂಗ್ MP ಅವರು ಇದ್ದರೂ ಕೂಡ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಇದನ್ನು ಕೂಡ JDS ಅವರಿಗೆ ಬಿಟ್ಕೊಟ್ಟಿದ್ದೀವಿ. ಹಾಗೆಯೇ ಮಂಡ್ಯವನ್ನು ಕೂಡ JDS ಬಿಟ್ಕೊಟ್ಟಿದ್ದೀವಿ. 25 ಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಅವರು ಕೂಡ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಮಲ್ಲೇಶ್ ಏನು ಇವತ್ತು NDA ಅಭ್ಯರ್ಥಿ ಅಂತ ಮಲ್ಲೇಶ್ ಬಾಬು ಅವರಿಗೆ ಇಡೀ ಸಮುದಾಯದ ಮತಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಕೊಡಿಸೋದ್ರ ಮುಖಾಂತರ ಅತಿ ಹೆಚ್ಚಿನ ಮತಗಳೊಂದಿಗೆ ಸಂಸತ್ತಿಗೆ ಆಯ್ಕೆ ಮಾಡಿ ಕಳಿಸಿ ನರೇಂದ್ರ ಮೋದಿ ಅವರಿಗೆ ಅರ್ಪಣೆಯನ್ನು ಮಾಡಬೇಕು.
ಮಲ್ಲೇಶ್ ಬಾಬು.
ನರೇಂದ್ರ ಮೋದಿಯವರ ಪರವಾಗಿ ಕೈ ಎತ್ತಕ್ಕಂಥ ಕೆಲಸವನ್ನು ಕೋಲಾರದಿಂದ ಗೆಲ್ಲಿಸಿ ಕಳಿಸಿರ್ತಕ್ಕಂಥ ಈ ಮಲ್ಲೇಶ್ ಬಾಬು ಅವರು ಅವರಿಗೆ ಕೈ ಎತ್ತೋದ್ರ ಮುಖಾಂತರ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಮೂರನೇ ಬಾರಿಗೆ ನರೇಂದ್ರ ಮೋದಿ ಅವರನ್ನ ಈ ದೇಶದ ಪ್ರಧಾನಮಂತ್ರಿಯನ್ನಾಗಿ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಸುಂದರ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆಸಿ ತಾವೆಲ್ಲರೂ ಕೂಡ ಎರಡು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದವನ್ನು ಹೇಳ್ತಾ, ತಮ್ಮೆಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದ ಹೇಳ್ತೀನಿ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕಿ, ನರೇಂದ್ರ ಮೋದಿಜಿ ಅವರಿಗೆ.